ಕುಮಾರ್ ಅವರೇ, ಗೌಡಪ್ಪನವರೇ, ಇನ್ನು ಅನೇಕ ನಮ್ಮ ಸಮಾಜದ ಎಲ್ಲ ಹಿತಚಿಂತಕರೇ, ವಿಚಾರವಾದಿಗಳೇ, ಆತ್ಮೀಯ ಬಂಧುಗಳೇ, ಸತತವಾಗಿ ವಿಧಾನಸೌಧದ ಮುಂಭಾಗದಲ್ಲಿ ಮತ್ತು ಒಳಗಡೆ ದೊಡ್ಡ ಹಗರಣಗಳ, ಭ್ರಷ್ಟಾಚಾರಗಳ ಬಗ್ಗೆ ಧ್ವನಿ ನಡೀತಾ ಇದೆ. ನಾವು ಇಲ್ಲಿವರೆಗೆ ಸುಮ್ ಕುಂತೀವಿ ಅಂತ ತಿಳ್ಕೋಬಾರ್ದು. ಸರ್ಕಾರಗಳು ಈಗಾಗಲೇ ಪ್ರತಿ ಒಂದು ಮೂಲೆ ಮೂಲೆಯಿಂದ ಪ್ರತಿ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿಗಳನ್ನು ಕೊಟ್ಟಿದ್ದೀವಿ. ಏನು ಮಾರುಷಿಗಳ ಎಂಬತ್ತೇಳು ಕೋಟಿ ರೂಪಾಯಿಗಳ ಹಗರಣ, ಭ್ರಷ್ಟಾಚಾರ ಹಗಲು ದರೋಡೆ ಮಾಡಿದಂತ ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ವಿರುದ್ಧ, ಹಾಗೆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಇನ್ನೂರ ಅರವತ್ತ್ ಮೂರು ಕೋಟಿ ರೂಪಾಯಿಗಳ ವಾಪಸ್ ಏನು ಪಡೆದಂತ ಸರ್ಕಾರದ ವಿರುದ್ಧ, ಹಾಗೆ ಮತ್ತು S C S C P ಮತ್ತು ಟಿ ಬಳಕೆ ಮಾಡಿಕೊಂಡು ಆ ಜನಾಂಗದ ಅಭಿವೃದ್ಧಿಗೋಸ್ಕರ ಹಣವನ್ನು ಯೋಜನೆಗಳಿಗೆ ಉಪಯೋಗಿಸ್ತಾ ಇರ್ತಾರಲ್ಲ, ಅದನ್ನು ವಿರೋಧಿಸಿ ನಾವು ಸಾಕಷ್ಟು ಮನವಿಗಳನ್ನು ಕೊಟ್ಟು ದೂರುಗಳನ್ನು ಕೊಟ್ಟಿವಿ. ಆದರೆ ಮುಖ್ಯಮಂತ್ರಿ ಅವರೇ, ನಿಮಗ ನಮ್ಮದು ಮನವಿ ಅಂತ ತಿಳ್ಕೊಂಡಿದ್ರು.
ಇವತ್ತು ಏನು ಸರ್ಕಾರದಲ್ಲಿ ಆಗಿದೆಯೋ ಅದರ ವಿಚಾರವಾಗಿ ಪ್ರತಿಯೊಬ್ಬರೂ ಬಹಳ ಆಸಕ್ತಿಯಿಂದ ವಿಚಾರಗಳನ್ನ ತಮ್ಮ ಮುಂದಿಟ್ಟಿದ್ದಾರೆ. ತಾವು ಸಹ ಬೆಳಗ್ಗೆಯಿಂದ ಬಹಳ ಆಸಕ್ತಿ ವಹಿಸಿ ನಮ್ಗಾಗಿರೋ ಅನ್ಯಾಯಗಳ ವಿರುದ್ಧ ಹೋರಾಟಕ್ಕೆ ಬಹಳ ಶಿಸ್ತಿನಿಂದ ಕೇಳ್ತಾ ಇದ್ದೀರಿ. ಅದೇ ರೀತಿಯಾಗಿ ರಾಜಣ್ಣನವರ ಒಂದು ಹೋರಾಟದ ಹಿನ್ನೆಲೆಯನ್ನ ನೀವು ನೆನೆಸ್ಕೋಬೇಕಾದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೊಂಬತ್ತಾರರಲ್ಲಿ ಒಂದು ನಿಮಿಷ, ಒಂದು ನಿಮಿಷ ಕುತ್ಕೊಳ್ಳಿ ಕುತ್ಕೊಳ್ಳಿ ಸರ್, ನೀವು ಕುತ್ಕೊಳ್ಳಿ ಒಂದು ಸೆಕೆಂಡ್, ಅದೆಲ್ಲ ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ ಸರ್, ನೀವು ಇಲ್ಲಿ ಕುತ್ಕೊಳ್ಳಿ.
ಬಂದಿರೋದು ಸಬ್ಜೆಕ್ಟ್ ಸಬ್ಜೆಕ್ಟ್ ಅಂತ ಮಾತಾಡ್ ಸುಮ್ಮನೆ ಕೆಲ್ಸಕ್ಕೆ ಬರ್ದವಲ್ಲ ಮಾತಾಡ್ತೀನಿ ಸುಮ್ಮನೆ ಎಲ್ಲ ಬರೀ ವೇಸ್ಟ್ ಮಾತಾಡ್ತೀನಿ. ನನ್ನ ಹೋರಾಟ ಚರಿತ್ರೆ ಯಾವ
ಹೋರಾಟ ಯಾಕೆ ನೋಡಿ, ಅವರ ಹೋರಾಟನ ಪಾಪ ಎಷ್ಟು ಹೋರಾಟ ಮಾಡೋರಂದ್ರೆ ಹೇಳ್ಕೊಂಬಾರ್ದು ನಾವು. ಹದಿಮೂರು ಸಾವಿರ ಜನಕ್ಕೆ ಒಂದೇ ಕಂತಿನಲ್ಲಿ E S I P F ಮಾಡಿಸ್ಕೊಟ್ಟಂತ ಧೀಮಂತ ನಾಯಕ ರಾಜಣ್ಣ. ಅದ್ಯಾಕಂದ್ರೆ ನಾನು ಹತ್ತಿರದಿಂದ ನೋಡಿರೋದು, ಯಾಕಂದ್ರೆ ಬರದಿಂದ ಬಂದಿದ್ದೀನಿ ನಾನು. ಆದ್ರೂ ನಾನು ಮಾಡಿದಂತ ಹೋರಾಟನ ಜನ ಕೊಡಬೇಕು, ನನ್ನ ಜನಕ್ಕೆ ತಲುಪಿಸ್ಬೇಕು. ನಿಜವಾಗ ನಾನು ಹತ್ತಿರದಿಂದ ನೋಡಿದಂತ ನಾನು ಒಂದು ನಿಷ್ಠಾವಂತ ಹೋರಾಟಗಾರ ಇವತ್ತು M L A M P ಆಗ್ಬೇಕಾಗಿತ್ತು. ನಮ್ಮ ಬಸವರಾಜ ನಾಯಕರವರ ಜೊತೆಯಲ್ಲಿ ಅವ್ರು ನಿಂತ್ಕೊಬೇಕಾಗಿತ್ತು ನಿಜವಾಗನು. ಯಾಕಂದ್ರೆ ಅಂಬೇಡ್ಕರ್ನ ಮತ್ತೆ ವಾಲ್ಮೀಕಿ ಅವ್ರನ್ನ ಒಂದು ಖಾಸಗಿ ಒಂದು ಕಂಪನಿ ಮುಂದೆ ನಿಂತ್ಕೊಂಡು ಹೋರಾಟ ಮಾಡಿ, ಆವತ್ತಿನಿಂದ ಹೋರಾಟ ಮಾಡಿ ಇವತ್ತು ಸಿದ್ದರಾಮಯ್ಯ ಸವಾಲಾಗ್ತವ್ರಂದ್ರೆ ಅದು ಹೋರಾಟದ ಒಂದು ಕೆಚ್ಚೆದೆಯ ವೀರನ ಬದುಕು. ಈ ಒಂದು ವಿಚಾರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಅರ್ಥ ಇವತ್ತು ಈ ಬೆಸ್ಟ್ರಿಗೆ ಏನ್ ಈ ನಾಗೇ ನಾಗೇಂದ್ರ ಅಂತಿದಾರಲ್ಲ, ಬೆಸ್ಟ್ರಿಗೆ ಬುದ್ಧಿ ಕಲಿಸ್ತಾರಲ್ಲ, ಇದನ್ನೆಲ್ಲ ನಾವು ಇವತ್ತು ಏನ್ ಸಾಂಕೇತಿಕ ಮಾಡ್ತಾ ಇದೀವೋ ಪ್ರತಿ ಜಿಲ್ಲೆಗಳಲ್ಲಿ ದಲಿತರನ್ನು ಒಗ್ಗೂಡಿಸ್ಕೊಂಡು ನಮ್ಮ ಬ್ಯಾಡರ್ ಸಮುದಾಯವನ್ನು ಒರೆಸ್ಕೊಂಡು ಪ್ರತಿ ಜಿಲ್ಲೆಗಳ ಮುಂದಿನ ದಿನಗಳಲ್ಲಿ ಒಳ್ಳೆ ಉಗ್ರವಾದ ಒಂದು ಹೋರಾಟವನ್ನ ರೂಪಿಸಬೇಕು. ಆ ಹೋರಾಟಕ್ಕೆ ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಐಕ್ಯ ಸಮಿತಿ ಸಹ ಬಹಳ ಆಸಕ್ತಿಯಿಂದ ಪ್ರತಿ ಜಿಲ್ಲೆಗಳಲ್ಲಿ ನಾವು ಹೋರಾಟಕ್ಕೆ ಭಾಗಿಯಾಗ್ತೀವಿ. ಇವ್ರ ಬುದ್ಧಿ ಕಲ್ಸಗಂಟ ಹೋರಾಟನ ನಾವು ಯಾವುದೇ ಕಾರಣಕ್ಕೂ ಹಿಂದಕ್ಕೆ ತಗೊಂಡೋಗ್ಬಾರ್ದು, ಮುಂದಕ್ಕೆ ತಳ್ಳಲೇಬೇಕಂತೇಳಿ ಹೇಳುತ್ತಾ ನನಗೆ ಇಷ್ಟೊಂದು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಿದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್, ಜೈ ವಾಲ್ಮೀಕಿ.
ಇಷ್ಟೇ, ನೀವು ಏನು ಇವತ್ತು ಪ್ರತಿಭಟನೆ ನಡೆಸ್ತಿದ್ದೀರಾ, ಇದು ಸರ್ಕಾರದ ಗಮನಕ್ಕಿದೆ. ತಮ್ಮ ಮನವಿಯನ್ನು ನಾನು ಮಾನ್ಯ ಅಪರ ಮುಖ್ಯ ಕಾರ್ಯದರ್ಶಿಗಳ ಪರವಾಗಿ ಸ್ವೀಕರಿಸಿ ಅವರಿಗೆ ಸರ್ಕಾರಕ್ಕೆ ಸಲ್ಲಿಸ್ತೀನಿ, ತಾವು ಮನವಿಯನ್ನ ನೀಡಿದ್ರೆ.
ಬಂದು ಮನವಿಯನ್ನು ಸ್ವೀಕಾರ ಮಾಡಿ ಸರ್ಕಾರಕ್ಕೆ ರವಾನೆ ಮಾಡ್ತೀನಿ ಅಂತ ಹೇಳಿ ಬಂದ ಬಂದ ಬಂದಂತ ಯೋಗೀಶ್ ಸರ್ಗೆ ನಾವು ನಮ್ಮ ಸಂಘಟನೆ ಪರವಾಗಿ, ವೇದಿಕೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಆದ್ರೆ ನಮ್ಮ ಸಮಸ್ಯೆ ತಮ್ಮ ಹಂತದಲ್ಲಿ ಬಗೆಹರಿಯೋದ್ರಿಂದ ಮಂಜುನಾಥ್ ಪ್ರಸಾದ್ ಅವರೇ ಸರ್ಕಾರದ ಪ್ರತಿನಿಧಿಯಾಗಿ ಬರಬೇಕು ಅಂತಂದೇಳಿ ಈ ಮೂಲಕ ತಮ್ಮ ಮೂಲಕ ಸಂದೇಶವನ್ನು ಕಳಿಸ್ಕೊಡ್ತಾ ಇದ್ದೀವಿ.
ಸಿ ಎಸ್ ಅವರನ್ನ ಇಲ್ಲಿಗೆ ಕರೆಸಬೇಕು. ಇಲ್ಲದೆ ಇದ್ರೆ ನಾವೇ ವಿಧಾನಸೌಧದ ಹತ್ರ ನಾವು ಎಲ್ಲ ಹೋರಾಟಗಾರರ ಜೊತೆ ನಾವೆಲ್ಲರೂ ಬರ್ತೀವಿ. ಇದು ಎಚ್ಚರಿಕೆ. ಈ ಯುವ ಹೋರಾಟಗಾರರಾಗಿರ್ತಕ್ಕಂಥ ಕೊಪ್ಪೂರ್ ಶ್ರೀಧರ್ ನಾಯಕ್ ಅವರು.